ಪ್ರತಿದಿನ ಸೀರಿಯಲ್ ನೋಡಿದಾಗ ಅಯ್ಯೋ ಯಾರದು ಹೊಸ ಮುಖ, ಎಷ್ಟ್ ಸಖತ್ತಾಗಿ ಆ್ಯಕ್ಟ್ ಮಾಡ್ತಿದಾರಲ್ಲ ಅಂತ ಅನ್ಸೋದು ಸಹಜ. ಅಷ್ಟೇ ಅಲ್ದಿರ ಕೆಲವರನ್ನ ನೋಡಿದಾಗ ಎಷ್ಟು ವರ್ಷದಿಂದ ಆ್ಯಕ್ಟ್ ಮಾಡ್ತಿದಾರಲ್ಲಪ್ಪ ಅನ್ಸೋದು ಕೂಡ ಸರ್ವೇ ಸಾಮಾನ್ಯ. ಆದರೆ ಅವರ ಆ್ಯಕ್ಟಿಂಗ್ ಏನಿದೆ ಅದು ನಮ್ಮ ಹಾರ್ಟನ್ನು ಕದ್ದಿರುತ್ತೆ. ಸೊ ಅಂಥ ಒಬ್ಬ ಸೀನಿಯರ್ ಆ್ಯಕ್ಟರ್ ನಮ್ಮ ಸೀರಿಯಲ್ ಸೆಟ್ಗೆ ಸಿಕ್ಕಿದಾಗ ನಾವು ಸುಮ್ಮನೆ ಬಿಡ್ತೀವ? ಅವರನ್ನ ಕರೆದು ಮಾತಾಡ್ಸಿದೀವಿ. ಏನು ಮಾತಾಡಿದ್ರು? Check this out.
ಇವತ್ತಿನ ನಮ್ಮ ಸೀರಿಯಲ್ ಸೀನಿಯರ್ ಸ್ಟಾರ್ನಲ್ಲಿ 20 ವರ್ಷದಿಂದ ಸಿನಿಮಾ ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ರು. ಬಿಗ್ ಬಾಸ್ ಸೀಸನ್ 12ರಿಂದ ಮನೆ ಮಾತಾದ ಹಂಸ ಅವರಿದ್ದಾರೆ. ಹೇಗ್ ಶುರುವಾಯಿತು ಅವರ ಸೀರಿಯಲ್ ಜರ್ನಿ, ಈಗ ಹೇಗನ್ನಿಸ್ತಾ ಇದೆ, ಎಲ್ಲವನ್ನ ಮುಕ್ತವಾಗಿ ಮಾತನಾಡಿದ್ದಾರೆ. ಹಂಸ ಸೀರಿಯಲ್ ಜರ್ನಿ ಶುರುವಾಗಿದ್ ಹೇಗೆ?
ನಾನು ಸೀರಿಯಲ್ ಅಂತ ಮಾಡಿದ್ದು ಅರ್ಧ ಸತ್ಯ ಅಂತ ಚಂದನಾಗೆ. ಸೊ ಅಲ್ಲಿಂದ ನನ್ನ ಸೀರಿಯಲ್ ಜರ್ನಿ ಶುರುವಾಗಿದ್ದು. ಆ್ಯಕ್ಚುಲಿ ಆಂತರ್ಯ ಅಂತ ಒಂದು ಆಫ್ ಬೀಟ್ ಮೂವಿ ಮಾಡಿದೆ. ಅಲ್ಲಿ ರಮೇಶ್ ಕೃಷ್ಣ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಸೊ ಅವರು ಅರ್ಧ ಸತ್ಯಕ್ಕೆ ಡೈರೆಕ್ಷನ್ ಮಾಡಿದ್ರು. ನನ್ನನ್ನು ಕೇಳಿದ್ರು, ಅಂದರೆ ಸೀರಿಯಲ್ ಮಾಡೋಕ್ಕೆ ಇಷ್ಟ ಇದೆಯಾ ನಿನಗೆ ಅಂತ ಹೇಳಿದ್ರು. ಸೊ ನಾನು ಓಕೆ ಅಂತಂದೆ. ಸೀರಿಯಲ್ ಸಿನಿಮಾ ಅಂತ ಏನು ಭೇದ ಭಾವ ಇಲ್ಲ. ಒಟ್ಟಿನಲ್ಲಿ ನನಗೆ ಆ್ಯಕ್ಟ್ರೆಸ್ ಆಗಬೇಕಂತ ಚಿಕ್ಕ ವಯಸ್ಸಿಂದನೂ ಆಸೆ ಇದ್ದಿದ್ದರಿಂದ I said yes. So ಅರ್ಧ ಸತ್ಯದಲ್ಲಿ ನಾನು ಫಸ್ಟ್ ಸೀರಿಯಲ್ ಮಾಡಿದ್ದು. ಆವಾಗ ಸ್ವಲ್ಪ ಕನ್ನಡನ ಇಂಗ್ಲೀಷ್ ಅಂದರೆ ಕಂಗ್ಲೀಷ್ ಅಂತಾರಲ್ಲ, ಆ ಥರ ಮಾತಾಡ್ತಿದ್ದೆ. ಸೊ ಅವ್ರು ತುಂಬ ತಿದ್ದಿದ್ರು ಆಗ, ಹೇಗೆ ಮಾತಾಡಬೇಕು, ಮಾಡ್ಯುಲೇಷನ್ ಹೇಗಿರಬೇಕು, ಪಾಸಸ್ ಹೇಗೆ ಕೊಡಬೇಕು ಅಂತ. ಸೊ ಆವಾಗ ನ್ಯೂಸ್ ಪೇಪರಲ್ಲೂ ಬಂದಿತ್ತು, ಕಂಗ್ಲೀಷಲ್ಲಿ ಮಾತಾಡಿದ ನಟಿ ಹಂಸ ಅಂತ ಹೇಳಿ. ಸೊ ಒಂದು ಕಾಫಿ ಕೊಡೋ ಸೀನ್ ಇತ್ತಾಯ್ತಾ, ಮಂಡ್ಯ ರಮೇಶ್ ಅವ್ರ ಪೇರ್ ನಾನು, ಅವ್ರಿಗೆ ತಂದು ನಾನು ಕಾಫಿ ಕೊಡಬೇಕು. ಸೊ ನಾನು ಸ್ವಲ್ಪ ಮಾಡ್ಲಿಂಗ್ ಎಲ್ಲ ಮಾಡ್ತಿದ್ದೆ ಆಗ. ಸೊ ಫುಲ್ ಕ್ಯಾಟ್ ವಾಕಲ್ಲಿ ಬಂದು ಕಾಫಿ ಕೊಡ್ತೀನಿ. ಸೀರಿಯಲ್ ಸಿನಿಮಾಲೇನೋ we have to be natural ಅಲ್ವಾ, ನಾನು ಕ್ಯಾಟ್ ವಾಕಲ್ಲಿ ಬಂದು ಕಾಫಿ ಕೊಟ್ಟಿರ್ತೀನಿ. So Ramesh Krishna sir, cat walk ಬೇಡಮ್ಮ, ನಾರ್ಮಲಾಗಿ ಮನೇಲಿ ಹೆಂಗೆ ನಡ್ಕೊಂಬರ್ತೀನಿ ಹಂಗೆ ನಡ್ಕೊಂಡು ಬಂದು ಅವು ಕಾಫಿ ಕೊಡು, ಸೊ ಬಿ ನ್ಯಾಚುರಲ್ ಅಂತ ಹೇಳಿದ್ರು. ಸೊ ಹಾಗೆ ನನ್ನ ಸೀರಿಯಲ್ ಜರ್ನಿ ಶುರುವಾಗಿದ್ದು. ಆ್ಯಂಡ್ I feel ಅಂದರೆ ಆಗ ಬಂದವರು, ನಮ್ಮ ಒಂದು ಕಾಲಘಟ್ಟದಲ್ಲಿ ಬಂದವರು, we are very lucky ಅಂತ ಹೇಳ್ಬೋದು.
ಸೀರಿಯಲ್ ಜರ್ನಿಯಲ್ಲಿ ಟರ್ನಿಂಗ್ ಪಾಯಿಂಟ್ ಯಾವುದು?
ಬಿ ರಾಮಮೂರ್ತಿ ಅವ್ರ ಜೊತೆ ನಾನು ಕೆಲಸ ಮಾಡಿದೆ. ಸುಪ್ರಭಾತ ಅಂತ ಒಂದು ಚಾನಲ್ ಇತ್ತಾಗ ಅದರಲ್ಲಿ ನಾನು ಸೀರಿಯಲ್ ಮಾಡಿದೆ. ಅದರಲ್ಲಿ ಬಿ ಸರೋಜಾದೇವಿಯವರು, ಶ್ರೀಲಲಿತಾ ಅವರು, ತುಂಬ ಒಂದು ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಇದ್ದರು ಅದರಲ್ಲಿ. ಅದನ್ನು ನಾನು ಪಾತ್ರ ಮಾಡಿದೆ. ಬಿ ರಾಮಮೂರ್ತಿ ಸರ್ ಡೈರೆಕ್ಷನ್ ಇತ್ತು. ಸೊ ನನ್ನ ಒಂದು ಕರಿಯರ್ ಶುರುವಾಗಿದೆ ಆ ಥರ ಡೈರೆಕ್ಟರ್ಗಳ ಕೈ ಕೆಳಗಡೆ ಕೆಲಸ ಮಾಡಿ. ಸೊ ಮೇ ಬಿ ಅದೇ ಒಂದು ಏನಂತಾರೆ ಪಾಯ ಆಯ್ತೇನೋ ನನ್ನ ಈ 20 ವರ್ಷ ನಾನು ಇನ್ನೂ ಇಂಡಸ್ಟ್ರೀಲಿ ಇದ್ದೀನಿ ಅನ್ನೋದಕ್ಕೆ ಅವರೆಲ್ಲರೂ ಕಾರಣ ಆಗ್ತಾರೆ.
22 ವರ್ಷದ ಸೀರಿಯಲ್ ಜರ್ನಿಯ ಕ್ರೆಡಿಟ್ಸ್ ಯಾರಿಗೆ ಕೊಡ್ತೀರಾ?
ನನ್ನನ್ನು ತಿದ್ದಿದ್ದಾರೆ, ತೀಡಿದ್ದಾರೆ. ಯಾಕಂದ್ರೆ ನಾನು ನಾಟಕಗಳು ಮಾಡ್ಕೊಂಡು ಬಂದವಳಲ್ಲ, ಅಥವಾ ಆ ಎಕ್ಸ್ಪೀರಿಯನ್ಸೇ ನನಗಿಲ್ಲ, ಯಾವುದು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಿಲ್ಲ, ಏನೂ ಮಾಡಿಲ್ಲ. ಆ ಪ್ಯಾಷನ್ ಅನ್ನೋದಿತ್ತು, ನಾನು ಆ್ಯಕ್ಟ್ ಮಾಡಬೇಕು ಅನ್ನೋ ಪ್ಯಾಷನ್ ಒಂದಿತ್ತು. ಸೊ ಈ ಥರ ಡೈರೆಕ್ಟರ್ಗಳ ಕೈಯಲ್ಲೆಲ್ಲ ಕೆಲಸ ಮಾಡಿ, TN Sitaram sir ಜೊತೆ ಕೆಲಸ ಮಾಡಿದ್ದೀನಿ, ಮುಕ್ತ, ಮನ್ವಂತರ ಈ ಸೀರಿಯಲ್ಗಳೆಲ್ಲ ಕೆಲಸ ಮಾಡಿ ಲೈಕ್ ಒಂಥರ ಜರ್ನಿ ಟೇಕ್ ಆಫ್ ತುಂಬ ಚೆನ್ನಾಗಾಯಿತು. ಒಳ್ಳೊಳ್ಳೆ ಡೈರೆಕ್ಟರ್ಗಳ ಕೈ ಕೆಳಗಡೆ ಕೆಲಸ ಮಾಡಿದ್ರಿಂದ ಒಂದು ಒಳ್ಳೆ ಒಳ್ಳೆ ಅನುಭವಗಳಾಗಿ, ಸೊ ಇವತ್ತು ನಾನು ಇಲ್ಲಿರೋದಕ್ಕೆ ಕಾರಣ ಎಲ್ಲ ಡೈರೆಕ್ಟರ್ಗಳಿಗೆ ಕ್ರೆಡಿಟ್ ಕೊಡೋಕ್ಕೆ ಇಷ್ಟಪಡ್ತೀನಿ.
ಹಂಸಾಗೆ ಸಿಕ್ಕ ಟಫ್ ಹಾಗೂ ಚಾಲೆಂಜಿಂಗ್ ಪಾತ್ರ ಯಾವುದು?
ಟಫೆಸ್ಟ್ ಅಂತ ಏನಿಲ್ಲ, ಟಫ್ ಅಂತ ಯಾವುದು ಅನಿಸಿಲ್ಲ. ಬಟ್ TN Sitaram ಸರ್ದು ಗೊತ್ತಲ್ಲ, ಆ ಡೈಲಾಗ್ಸ್ ಇರ್ಬೋದು, ಅವ್ರ ರೈಟಿಂಗ್ ಇರ್ಬೋದು, ಸ್ವಲ್ಪ ನಾವು ಬ್ಯಾಟ್ ಮಾಡ್ಕೋಬೇಕಾಗಿತ್ತು. ಅಂದರೆ ಅವ್ರ ಪದ ಬಳಕೆಗಳಿರ್ತಿತ್ತಲ್ಲ, ಅದೆಲ್ಲ ಒಂದೆರಡು ಸಲ ನೋಡ್ಕೊಂಡ್ರೇ ಬರೋಂಥದ್ದು. ಅದರಲ್ಲೂ ನಾನು ಮುಕ್ತಾಲಿ ಡಾಕ್ಟರ್ ರೋಲ್ ಮಾಡಿದ್ದೆ, ಸೈಕ್ಯಾಟ್ರಿಸ್ಟ್ ರೋಲ್ ಮಾಡಿದ್ದೆ. ಸೊ ಹಾಗಾಗಿ ಅವರ ಪದ ಬಳಕೆಗಳು ಸ್ವಲ್ಪ ಕಷ್ಟ ಆಗೋದು ಪ್ರೊನೌನ್ಸ್ ಮಾಡೋದಕ್ಕೆಲ್ಲ. ಅದರಲ್ಲೂ ವಿನು ಬಳಂಜ ಅವರು ಎಪಿಸೋಡ್ ಡೈರೆಕ್ಟ್ರು. ಆಗ ವಿನು ಬಳಂಜ ಅವರು strict, TN Sitaram sir strict. So ಅವ್ರು ಹೇಗೆ ಬರ್ದಿರ್ತಾರೆ ಹಾಗೆ ಹೇಳಬೇಕಿತ್ತು, ಅಂದರೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಮಾಡೋಂಥದ್ದಿತ್ತು. ವಿನು ಬಳಂಜ ಅವರು ಗೊತ್ತೇ ಇದೆ ನಿಮಗೆ, ಅವರು ಅಂತ ಒಳ್ಳೆ ಡೈರೆಕ್ಟ್ರು. ಆರ್ಟಿಸ್ಟ್ಗಳ ಕೈಲಿ ಹೆಂಗೆ ಕೆಲಸ ತೆಗೆಸ್ಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಲೈಕ್ ಹಿಂಗೆ ಬೇಕು ನನಗೆ ಅಂತ ಹೇಳೋ ಡೈರೆಕ್ಟರ್ಗಳಲ್ಲಿ ಅವರು ಒಬ್ಬರು. ಅವ್ರ ಜೊತೆ ನಾನು ಬಂದೇ ಬರ್ತಾವ ಕಾಲ ಮಾಡಿದ್ದೀನಿ, ಹಾಗೆ ಪ್ರೀತಿ ಇಲ್ಲದ ಮೇಲೆಲ್ಲೂ ಕೆಲಸ ಮಾಡಿದ್ದೀನಿ. ಸೊ ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಅಂತಂದರೆ, ಒಂದ್ಸಲ ಒಂದು ಕಂಟಿನ್ಯೂಟಿ ಮರ್ತುಬಿಟ್ಟಿದ್ದೆ. ನಾನು ಹೇಳ್ತೀನಿ ಅವ್ರು ಎಷ್ಟು ಸ್ಟ್ರಿಕ್ಟು ಅಂತ. ವಿನು ಬಳಂಜ ಅವರು ಒಂದು ಚೈನ್ ಆಯ್ತಾ, ಕತ್ತಲ್ಲಿ ಒಂದು ಚೈನ್ ಹಾಕಿದ್ದೆ, ನೆಕ್ಸ್ಟ್ ಸೀನ್ ಹಾಕಿರಲಿಲ್ಲ, ಇನ್ನೊಂದು ಸೀನ್ಗೆ ಹಾಕಿದ್ದೆ. ಅಷ್ಟಕ್ಕೆ ಅವತ್ತೊಂದು ಕ್ಲೈಮ್ಯಾಕ್ಸ್ ಸೀನು, ಎಲ್ಲ ಆರ್ಟಿಸ್ಟ್ ಇದ್ದಾರೆ, ಅದರಲ್ಲಿ ಯಶು ಆ್ಯಕ್ಟ್ ಮಾಡಿದ್ದಾರೆ, ಯಶ್ ಇದ್ದರು, ಮತ್ತು ರಮೇಶ್ ಅವರಿದ್ದರು, ಸಾರಿ ರಾಜೇಶ್ ಅವರಿದ್ದರು, ಆ ಥರ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ. ಎಲ್ಲರೂ ಮುಂದೆ ಬೈತಾ ಇದ್ದಾರೆ, ನಿನ್ಗೆ ಗೊತ್ತಾಗಲ್ವ ಕಂಟಿನ್ಯೂಟಿ ಏನಂತ ಹಾಕೊಬೇಕು ಅಂತ ಗೊತ್ತಾಗಲ್ಲ, ಆರ್ಟಿಸ್ಟ್ಗಾಗಿ ಕಾಮನ್ ಸೆನ್ಸ್ ಇಲ್ವಾ, ಹಾಗೆ ಹಿಂಗೆ ಅಂತ. ನಾನು ಡೈರೆಕ್ಟರ್ಗಳ ಕಂಟಿನ್ಯೂಟಿ, ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ಗಳು ನೋಡ್ಕೋಬೇಕು ತಾನೆ, ನೀವು ನಮಗೆ ಬೈತಾ ಇದ್ದೀರಾ ಅಂತ. ಸೊ ಹಾಗೆ ಆ ಥರ ಇದ್ದಿದ್ದ ಡೈರೆಕ್ಟ್ರುಗಳು ಆವಾಗ. ಸೊ ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸೇ.
ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಪಾತ್ರದ ಬಗ್ಗೆ ಹೇಳಿ.
ಇತ್ತೀಚೆಗೆ ಮಾಡಿದಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಆ ಥರದೊಂದು ಮಾಸ್ ನೆಗೆಟಿವ್ ರೋಲ್ಸ್ ಮಾಡಿದ್ದೀನಿ. ಬಟ್ ಎಲ್ಲ ಒಂಥರ ಸೆಟಲ್ಡ್ ನೆಗೆಟಿವ್ ರೋಲ್ ಮಾಡಿದ್ದು. ಬಟ್ ಪುಟ್ಟಕ್ಕನ ಮಕ್ಕಳಲ್ಲಿ ಸ್ಲ್ಯಾಂಗ್ ಯೂಸ್ ಮಾಡಿಕೊಂಡು, ಆ ಹಳ್ಳಿ ಭಾಷೆ ಯೂಸ್ ಮಾಡಿಕೊಂಡು, ಆ ನೆಗೆಟಿವ್ ರೋಲ್ ಮಾಡ್ಕೊಂಡು, ಅದರಲ್ಲೂ ಒಂದು ಕಾಮಿಕ್ ಟಚ್ ಇಟ್ಕೊಂಡು ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು. ಸೊ ವರ್ಕ್ಶಾಪ್ಸ್ ಎಲ್ಲ ಮಾಡಿ ಆ ಸೀರಿಯಲ್ ಮಾಡಿದ್ದು. So it's given me a very good name ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ.
ಸಿನಿಮಾ ಸೀರಿಯಲ್ ನಟನೆ ನಡುವಿನ ವ್ಯತ್ಯಾಸ ಏನು?
ಸಿನಿಮಾದಲ್ಲಿ ನಿಮ್ಗೆ ಒಂದೇ ಡೈಲಾಗ್, ಒಂದೇ ಲೈನ್ ಡೈಲಾಗ್ ಇರುತ್ತೆ. ನಮ್ಗೆ ಅನಿಸುತ್ತೆ ಇದು ಒಂದೇ ಲೈನು, ಏನು ನೀರು ಕುಡ್ದಂಗೆ ಮಾಡಿಬಿಡ್ಬೋದು ಅಂತ. ಸಿನಿಮಾದಲ್ಲಿ ಏನಾಗುತ್ತೆ ಅಂತಂದರೆ, ನಿಮ್ಮ ಒಂದು ಇಡೀ ಸಿನಿಮಾದಲ್ಲಿ ನಿಮಗೆ ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಸಿಗೋದು ಸಪೋರ್ಟಿಂಗ್ ರೋಲ್ ಒಂದು 10-15 ಮಿನಿಟ್ಸ್ ಸಿಗುತ್ತೆ. ಸೊ 10-15 ಮಿನಿಟ್ಸಲ್ಲಿ ನೀವು ಆಟ ಆಡಬೇಕಾಗಿರುತ್ತೆ. ಸೊ ಆ 10-15 ಮಿನಿಟ್ಸಲ್ಲಿ ನೀವು ಜನರಿಗೆ, ಲಕ್ಷಾಂತರ ಜನಕ್ಕೆ ರೀಚ್ ಆಗೋದಿರುತ್ತೆ. So that is challenging. ಸೀರಿಯಲಲ್ಲಿ ಹಾಗಲ್ಲ. ಸೀರಿಯಲ್ ಒಂಥರ ನ್ಯೂಸ್ ಪೇಪರ್ ಇದ್ದಂಗೆ, ಎವ್ರಿ ಡೇ ಓದ್ತೀವಿ, ಸೊ ಓಕೆ ತೆಗ್ದಿರ್ತೀವಿ, ಆ ಥರ. ಮತ್ತೆ ಮತ್ತೆ ಓದ್ಬೋದು, ಅದನ್ನು ತಿರ್ಗಾ ತೆಗೊಂಡು ಮತ್ತೆ ಓದ್ಬೋದು, ಆ ಥರ ಇರುತ್ತೆ ಸೀರಿಯಲು. ಬಟ್ ಸಿನಿಮಾ ಹಾಗಾಗಲ್ಲ. ಸೀರಿಯಲಲ್ಲಿ ನಮಗೆ ಅನ್ಸುತ್ತೆ ಒಂದೊಂದ್ಸಲ ಇದನ್ನ ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದಿತ್ತಲ್ಲ ಅಂತ. ಬಟ್ ಅದು ವರ್ಷಾನುಗಟ್ಲೆ ನಡೆಯೋದ್ರಿಂದ ಕೆಲವೊಂದು ಸೀನ್, ಕೆಲವೊಂದು ಡೈಲಾಗ್ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. So will correct. But cinema ಹಾಗಲ್ಲ. ನಮ್ಗೆ ಕೆಲವೊಂದು ಸಲ ಒಂದೇ ಡೈಲಾಗ್ ಇರುತ್ತೆ, ಒಂದು ವರ್ಡ್ ಡೈಲಾಗ್ ಇರುತ್ತೆ, ಕೆಲವೊಂದು ಸಲ ಒಂದು ವರ್ಡ್ ಡೈಲಾಗು ಇರಲ್ಲ, ಬರೀ ರಿಯಾಕ್ಷನ್ಸ್ ಇರುತ್ತೆ. ಸೊ ಅಷ್ಟೇ ಸ್ಕ್ರೀನ್ ಸ್ಪೇಸಲ್ಲಿ, ಲಿಮಿಟೆಡ್ ಸ್ಕ್ರೀನ್ ಸ್ಪೇಸಲ್ಲಿ, ಈಗ ನಾವು ಸಪೋರ್ಟಿಂಗ್ ರೋಲ್ ಮಾಡಿದಾಗ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ, ಲೀಡ್ ರೋಲ್ಸ್ ಜೊತೆ ಎಲ್ಲ ಮಾಡಿದಾಗ, ಈಗ ಸುಹಾಸಿನಿ ಮೇಡಮ್ ಇರ್ಬೋದು, ಉಮಾಶ್ರೀ ಮ್ಯಾಮ್ ಜೊತೆ ಎಲ್ಲ ನಾವು ಆ್ಯಕ್ಟ್ ಮಾಡುವಾಗ ಆ ಸ್ಕ್ರೀನ್ ಸ್ಪೇಸ್ನ ಗ್ರ್ಯಾಬ್ ಮಾಡ್ಕೊಳ್ಳೋದು it's very challenging ಇನ್ ಸಿನಿಮಾದಲ್ಲಿ. ಅದಷ್ಟೇ ಡಿಫ್ರೆನ್ಸು, ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ.
ಸಿನಿಮಾ ಸೀರಿಯಲ್ ಯಾವುದರಿಂದ ಪಾಪ್ಯುಲಾರಿಟಿ ಹೆಚ್ಚು?
ಎರಡೂ ತುಂಬಾ ಬೇರೆ ಥರ ರೀಚ್ ಆಗ್ತೀವಿ. ಸೀರಿಯಲಲ್ಲಿ ದಿನ ನಮ್ಮನ್ನು ನೋಡ್ತಾರೆ, ಅವ್ರ ಮನೇಲೂ ಒಬ್ಬರು ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ಸಿನಿಮಾ ಏನಾಗುತ್ತೆ ಅಂತಂದರೆ ಅಪರೂಪಕ್ಕೆ ಬರ್ತಾರಲ್ಲ ಗೆಸ್ಟು, ಆ ಥರ ಟ್ರೀಟ್ ಮಾಡ್ತಾರೆ. ಈಗ ಯಾರೋ ಈಗ ಅಬ್ರಾಡಿಂದ ಬಂದಿರ್ತಾರೋ ಅಥವಾ ಯಾವಾಗೂ ಬರ್ದೇ ಇರೋರು ಗೆಸ್ಟು ಅಪರೂಪಕ್ಕೆ ಬಂದ್ಬಿಟ್ಟಿರ್ತಾರಲ್ಲ, ಅವಾಗ ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ, we give everything to them, ಅಂದರೆ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತೀವಿ. ಅದೇ ದಿನ ಬರೋ ದಿವಸ ಹಾ ಬಂದಮ್ಮ ಒಂಥರ ಮನೆ ಮಗಳ ಥರ ಆಗ್ಬಿಟ್ಟು, ಆ ಬಂದ ಕುತ್ಕೋ ಕಾಫಿಗಳು ಹಂಗೆ. ಸೊ that's a difference, ಆ ರೀಚ್ ಅಷ್ಟೇ ಡಿಫ್ರೆನ್ಸ್.
ಸೀರಿಯಲ್ ಇಂದ ಸ್ಟಾರ್ ಆದವರು, ಕಣ್ಮರೆಯಾದವರು ಇಬ್ಬರನ್ನು ಕಂಡಾಗ ಏನ್ ಅನ್ಸತ್ತೆ?
ನಾವು ಯಾವುದೇ ಕೆಲಸ ಮಾಡಬೇಕಂದ್ರೂ ಲೈಕ್ ಒಂದು ಪ್ಯಾಷನ್ ಇಟ್ಕೋಬೇಕು, ಪ್ಯಾಷನ್ ಜೊತೆಗೆ ಡೆಡಿಕೇಶನ್ ಇರಬೇಕು. ಸೀರಿಯಲ್ಗೆ ಸಿನಿಮಾಗೆ ಪೇಷನ್ಸ್ ತುಂಬ ಮುಖ್ಯ. ನಾವು ಇವಾಗ ಒಂದು ಸಿನಿಮಾ ಮಾಡಿಬಿಟ್ವಿ, ಒಂದು ಸೀರಿಯಲ್ ಮಾಡಿಬಿಟ್ವಿ, ನಾವು ಅಂದ್ಕೊಂಡಿದ್ದು ಆಗಿಲ್ಲ, ನಾವು ಅಂದ್ಕೊಂಡಷ್ಟು ನೇಮ್ ಸಿಕ್ಕಲಿಲ್ಲ, ನಾವು ಅಂದ್ಕೊಂಡಷ್ಟು ದುಡ್ಡು ಸಿಕ್ಕಲಿಲ್ಲ ಅಂತ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. It's like ನಾನು ಅದೇ ಹೇಳಿದ್ದು, 20+ ಇಯರ್ಸ್ ಆಗಿದೆ.
ಇವಾಗ ನಾನು ಮೀಡಿಯಾಗೆ ತುಂಬ ಹತ್ತಿರ ಆಗಿರೋದು ಆಫ್ಟರ್ ಬಿಗ್ ಬಾಸ್. ಲೈಕ್ ಇಷ್ಟೊಂದು ಮೀಡಿಯಾದಲ್ಲ ನಾನು ಇಂಟರ್ವ್ಯೂ ಕೊಡ್ತಿರೋದು ಎಲ್ಲ ಬಿಗ್ ಬಾಸ್ ಆದ ನಂತರ. So I took 20 long years. So that's a journey. So ಅಷ್ಟು ಪೇಷನ್ಸ್ ನಮಗೆ ಬೇಕಾಗತ್ತೆ. ನಾವು ಏನೇ ಒಂದು ಹೆಸರು ಮಾಡಬೇಕಂದ್ರೆ, ಒಂದು ಲೆವೆಲಿಗೆ ರೀಚ್ ಆಗಬೇಕಂತಂದರೆ, ಈಗ ನಮ್ಮ ಡಿಮ್ಯಾಂಡ್ಸ್ನ ನೀವು ಪೂರೈಸ್ಬೇಕು ಲೆವೆಲಿಗೆ ನಾವು ಹೋಗಬೇಕು ಅಂತಂದರೆ, ಸೊ ಅಷ್ಟು ಪೇಷನ್ಸ್ ನಮಗೆ ಬೇಕಾಗಿರುತ್ತೆ. ಆ ಪೇಷನ್ಸ್ನ ಕೆಲವ್ರು ಕಳ್ಕೊತಾರೆ. ಯಾಕಂದರೆ ತುಂಬ ಚೆನ್ನಾಗಿ ಓದಿರ್ತಾರೆ, ತುಂಬ ಒಳ್ಳೆ ಕೆಲಸದಲ್ಲಿರ್ತಾರೆ. ಸೊ ನಾನು I am drawing 2-3 lakhs ಅಲ್ಲಿ, ಇಲ್ಲಿ ಬಂದು ನಾನು 2-3 ಸಾವಿರಕ್ಕೆ ಯಾಕೆ ಕೆಲಸ ಮಾಡಬೇಕು? So it's a different ball game ಈ ಇಂಡಸ್ಟ್ರಿ. ಲೈಕ್ ನಾನು ಅದೇ ಹೇಳ್ತೀನಿ, ದುಡ್ಡು ನೀವು ಎಲ್ಲಿ ಬೇಕಾದರೂ ಮಾಡ್ಬೋದು, ಅದಕ್ಕೆ ಕೀರ್ತಿ ಗಳಿಸೋದು ಇದೊಂದೇ ಇಂಡಸ್ಟ್ರಿಲಿ ಅಂತ.
ಹಂಸ ರೊಟೀನ್ ಹೇಗಿರುತ್ತೆ? ಫಿಟ್ನೆಸ್ ಸೀಕ್ರೆಟ್ ಏನು?
ನಾನು ತುಂಬ ವರ್ಕ್ ಪ್ರೆಷರ್ ತೊಗೊಳ್ಳಲ್ಲ, ನಂಗೆ ತೊಗೊಳಕ್ಕಾಗೋದೂ ಇಲ್ಲ. ಸೊ ಅಟ್ ಎ ಟೈಮ್ ನಾನು ಒಂದು ಸೀರಿಯಲ್ ಮಾಡ್ತೀನಿ, ಮ್ಯಾಕ್ಸಿಮಮ್ 2 ಸೀರಿಯಲ್ಸ್ ಅಷ್ಟೇ ಮಾಡೋದು. ಸೊ ಹಾಗಾಗಿ I can manage family ಮತ್ತು ನನ್ನ ಪರ್ಸ್ನಲ್ ಲೈಫ್ನ. I keep it simple. ನಾನು ತುಂಬ ಸಿಂಪಲ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. ಸೀರಿಯಲ್ ಶೂಟಿಂಗ್ ಏನೂ ಇಲ್ಲದೆ ಇದ್ದಾಗ ನಂಗೆ ಆ ಸೆಲೆಬ್ರಿಟಿ ಫೀಲ್ ಎಲ್ಲ ಏನೂ ಇರೋದಿಲ್ಲ. ಆರಾಮಾಗಿ ಮನೆ ಊಟನೇ, ಪಾರ್ಟಿ ಮಾಡೋದು, ಎಣ್ಣೆ ಹೊಡೆಯೋದು, ದಮ್ ಹೊಡೆಯೋದು, ಯಾವ ಅಭ್ಯಾಸಗಳು ಇಲ್ಲ. ಸೊ ಹಾಗಾಗಿ I am touched like healthy. ನನಗೆ ನಾನು ಟೈಮ್ ಕೊಡೋದು ತುಂಬ ಇಂಪಾರ್ಟೆಂಟ್ ನನಗೆ. ತುಂಬ ಒಂದು ಈಗ ಒಂದು ತುಂಬ ಆಫರ್ಸ್ ಬರ್ತಿದೆ ಅಂದ್ಬಿಟ್ಟು ಎಲ್ಲ ಒಪ್ಕೊಂಡ್ಬಿಟ್ರೆ ಏನಾಗೋದು, ಪ್ರೆಷರ್ ಆಗುತ್ತೆ. ಅವಾಗ ನಮಗೆ ಏನಕ್ಕೂ ಟೈಮ್ ಇರಲ್ಲ, ನಿದ್ದೆ ಮಾಡೋಕ್ಕೆ, ಊಟ ಮಾಡೋಕ್ಕೆ, ಅಥವಾ ನಮ್ಮ ಲೈಫ್ ಸ್ಟೈಲ್ಗೆ, ನಮ್ಮ ಒಂದು ಸ್ಪೇಸಿಗೆ ಟೈಮೇ ಇರೋದಿಲ್ಲ. ಆ ಥರ ಮಾಡ್ಕೊಳ್ಳೋದಿಲ್ಲ ನಾನು. ನನಗೆ ಫಸ್ಟ್ ನಾನು important, then comes money. So ಹಾಗಾಗಿ ನನಗೆ ಒಂದು ಸ್ಪೇಸ್ ಬೇಕು. ಒಂದು ತಿಂಗಳಲ್ಲಿ ಒಂದು 8 ದಿನ ಬ್ಯುಸಿ ಆಗಿದ್ರೆ I am happy. So ಇನ್ನು ಒಂದು 20 ದಿವಸ ಫ್ಯಾಮ್ಲಿಗೆ ನನಗೋಸ್ಕರ ಸ್ಪೆಂಡ್ ಮಾಡ್ಕೋತೀನಿ. ನಂಗೆ ನಿದ್ದೆ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಯಾವಾಗ ಯಾವಾಗ ಶೂಟಿಂಗ್ ಇರಲ್ವೋ ಆವಾಗ ಸ್ಲೀಪ್ ಮೋಡ್ಗೆ ಹಾಕೊಂಡು ಮಲ್ಕೊಂಡ್ಬಿಟ್ಟಿರ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.